ನಾನು ಲಕ್ಷ್ಮೀನಾರಾಯಣ್ ಶರ್ಮಾ ಅಂತ. ನಾನು ಈ ದೇವಸ್ಥಾನದ ಕಾರ್ಯದರ್ಶಿಯಾಗಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಮತ್ತು ಪಾಲ್ಪಟಮ್ಮ ಎರಡೂ ಸೇರಿ ಒಂದೇ ಇದಿರೋದ್ರಿಂದ ನಾವು ಒಂದೇ ಕಮಿಟಿ ಇರುತ್ತೆ ಇದಕ್ಕೆ. ಆ ಕಮಿಟಿಯಲ್ಲಿ ನಾನು ಕಾರ್ಯದರ್ಶಿಯಾಗಿ ಸುಮಾರು ಒಂದು 30 ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸಮಸ್ತ ಕೆಜಿಎಫ್ ಕ್ಷೇತ್ರದ ಎಲ್ಲ ಜನತೆಗೂ ಉಗಾದಿ ಮತ್ತು ವರ್ಷತೊಡಗು ಹಾಗೂ ಬರುವ ಶ್ರೀರಾಮನವಮಿಯ ಹಬ್ಬದ ಅಂಗವಾಗಿ ಎಲ್ರಿಗೂ ಶುಭಾಶಯವನ್ನು ಹೇಳುತ್ತೇವೆ. ಅದೇ ರೀತಿ ಶ್ರೀರಾಮನ ಕೃಪೆ ಎಲ್ಲರಿಗೂ ದೊರಕಲಿ ಅಂತ ಕೋರುತ್ತೇನೆ. ನಮ್ಮ ಕ್ಷೇತ್ರದ ಎಲ್ಲ ಜನತೆಗೂ ಒಳಿತಾಗಲಿ ಎಂದು ಹೇಳುತ್ತಾ, 12, 13, 14ನೇ ತಾರೀಕು ಸುಂದರಪಾಳ್ಯ ಗ್ರಾಮದಲ್ಲಿ ವಿಶೇಷವಾಗಿ ಜಾತ್ರೆ ನಡೆಯುತ್ತೆ. 12ನೇ ತಾರೀಕು ಕಲ್ಯಾಣೋತ್ಸವ ಇರುತ್ತೆ. 13ನೇ ತಾರೀಕು ಕರಗ, ಪುಷ್ಪ ಪಲ್ಲಕ್ಕಿ, ಶ್ರೀ ಪಾಲ್ಪಟಮ್ಮ ದೇವತೆಯ ಪುಷ್ಪ ಕರಗೋತ್ಸವ, ಲಕ್ಷ್ಮೀನಾರಾಯಣ ಸ್ವಾಮಿಯ ಕಲ್ಯಾಣೋತ್ಸವ. ಇದು ಬಂದು 71ನೇ ವರ್ಷ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಅದರಿಂದ ಸಾರ್ವಜನಿಕರು ಎಲ್ಲರೂ ಮಾಮೂಲಾಗಿ ನಮ್ಮ ಈ ಸುತ್ತಮುತ್ತಲಿನ ಎಲ್ಲ ಜನರು ಬಂದು ಆ ದೇವರ ಮತ್ತು ದೇವತೆಯ ಪೂಜೆಯನ್ನು ಮಾಡಿ ಅನುಗ್ರಹ ಪಡೀತಾ ಇದ್ದಾರೆ. ಅದರಿಂದ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲೂ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಈಗ ಎಲೆಕ್ಷನ್ ಇರೋದರಿಂದ ನಾವು ಅಷ್ಟು ಎಂಟರ್ಟೈನ್ಮೆಂಟು ಪ್ರೋಗ್ರಾಮ್ಸ್ ಎಲ್ಲನೂ, ಮನೋರಂಜನೆ ಕಾರ್ಯಕ್ರಮಗಳನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ಮೊದಲೆಲ್ಲ ತುಂಬ ಚೆನ್ನಾಗಿರ್ತಾಯಿತ್ತು. ಆರ್ಕೆಸ್ಟ್ರಾ, 3 ಆರ್ಕೆಸ್ಟ್ರಾ ಆಗ್ತಾಯಿದ್ವು. ಅದು ಇಲ್ಲದೆ ಬೇರೆ ಉತ್ಸವಗಳೆಲ್ಲ ಒಂದು 7-8 ಬರ್ತಾಯಿತ್ತು. ಈ ಸಲ ಸ್ವಲ್ಪ ಕಡಿಮೆ ಮಾಡಿದ್ದೀವಿ ಎಲೆಕ್ಷನ್ ಇರೋದ್ರಿಂದ. ನಾವು ಆದಷ್ಟು ಯಾವುದೂ ಕಡಿಮೆ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾವು ಶುಕ್ರವಾರದಿಂದ ಸ್ಟಾರ್ಟ್ ಮಾಡ್ತೀವಿ. ಶುಕ್ರವಾರ ಸಾಯಂಕಾಲ 5 ಗಂಟೆ ಕಲ್ಯಾಣೋತ್ಸವ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಮತ್ತೆ ಮಾರನೇ ದಿವಸ ಅಭಿಷೇಕಗಳಿರುತ್ತೆ ಪಾಲ್ಪಟಮ್ಮ ದೇವತೆಯ. ರಾತ್ರಿ ಎಲ್ಲ ಕರಗ, ಪುಷ್ಪ ಪಲ್ಲಕ್ಕಿ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ಸಾರ್ವಜನಿಕರು ಎಲ್ರಿಗೂ ಹಾಗೂ ಉಗಾದಿ, ಶ್ರೀರಾಮನವಮಿ ಹಾಗೂ ಜಾತ್ರೆಯ ಶುಭಾಶಯಗಳನ್ನು ಕೋರ್ತೀವಿ. ಇದು ಕೆಜಿಎಫ್ ತಾಲೂಕಿನ ಸುಂದರಪಾಳ್ಯ ಗ್ರಾಮ ಅಂತ. ಈ ಗ್ರಾಮದಲ್ಲಿ ನಮ್ಮದು ಪಂಚಾಯತಿ ಹೆಡ್ ಕ್ವಾರ್ಟರ್ ಆಗಿರುತ್ತೆ ಇದು. ಈ ಊರಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಮತ್ತು ಪಾಲ್ಪಟಮ್ಮ ದೇವತೆಯು ಸುಮಾರು ಒಂದು 150 ವರ್ಷಗಳ ಹಿಂದೆ ಇಲ್ಲಿ ಪಾಲಾರ್ ನದಿ ಹೋಗ್ತಾ ಇತ್ತು. ಆ ಪಾಲಾರ್ ನದಿನಲ್ಲಿ ಸಿಕ್ಕಿರೋದ್ರಿಂದ ಆಯಮ್ಮನ ಇಲ್ಲಿ ತೊಗೊಂಡು ಬಂದು ಪ್ರತಿಷ್ಠೆ ಮಾಡಿದ ಮೇಲೆ ಅದಕ್ಕೋಸ್ಕರ ಆಯಮ್ಮನಿಗೆ ಪಾಲ್ಪಟಮ್ಮ ಅಂತ ಹೆಸರು ಬಂದಿದೆ. ಇದು ಲಕ್ಷ್ಮೀನಾರಾಯಣ ಸ್ವಾಮಿ ಶ್ರೀಪಾದರಾಯರ ಅದು ಒಂದು ಅವರ ಪ್ರತಿಷ್ಠೆ. ಅವರು ಸುಮಾರು 650 ವರ್ಷಗಳ ಹಿಂದೆ ಈ ದೇವಸ್ಥಾನ ನಿರ್ಮಾಣ ಆಗಿತ್ತು. ಅದಾದಮೇಲೆ ಮತ್ತೆ ಸ್ವಲ್ಪ ಅದು ಇದೆಲ್ಲ ಮಾಡಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾಯಿದ್ದೀವಿ ನಾವಿಲ್ಲಿ ದೇವಸ್ಥಾನದ್ದು. ಇದು ತುಂಬ ಹಳೆಯ ದೇವಸ್ಥಾನ. ಇಲ್ಲಿ ಇಂಥ ಲಕ್ಷ್ಮೀನಾರಾಯಣ ಸ್ವಾಮಿ ಇರೋದು, ಲಕ್ಷ್ಮೀನಾರಾಯಣ ಇರೋ ಅಂಥದ್ದು ನಮ್ಮ ಇಡೀ ಸ್ಟೇಟಲ್ಲಿ ಅಂದರೆ ಮೂರೇ ಕಡೆ ಇರೋದು. ಒಂದು ವೆಂಕಸಂದ್ರ, ಒಂದು ಗನ್ನೇರಹಳ್ಳಿ, ಇದು ಸುಂದರಪಾಳ್ಯ. ಎಲ್ಲಕ್ಕಿಂತ ಸುಂದರಪಾಳ್ಯ ತುಂಬ ಫೇಮಸ್ ಆಗಿ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾಯಿದೆ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.